ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಡೇವಿಡ್ ಬ್ರೇವಿಸ್ ಅವರ ವಿಕೆಟ್ ಬಿದ್ದಿದ್ದು ಎಲ್ಲರಿಗೂ ಕೂಡ ಆಶ್ಚರ್ಯವಾಗಿದೆ. ಇದು ಔಟ್ ಇರಲಿಲ್ಲ, ಆದ್ರೂ ಕೂಡ ಅಂಪೈರ್ ಔಟ್ ಕೊಟ್ಟರು. ಇದನ್ನು ಕಂಡು ದಂಗಾದಂತ ಕ್ರಿಕೆಟ್ ದಿಗ್ಗಜರಾದಂತ ಗೌತಮ್ ಗಂಭೀರ್ ಹಾಗೂ ಇರ್ಫಾನ್ ಪಠಾಣ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ RCB ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಅಂತ ಹೇಳಿದ್ರೆ ಜೋಕೋ ಬೇತಲ್ ಅವರು ಸೂಪರ್ ಆಗಿ ಆಡಿದ್ರು. ಆಡಿದಂತ 33 ಬಾಲ್ಗಳಲ್ಲಿ 50 ಕೂಡ ಸಿಡಿಸಿದ್ರು. ಇನ್ನು ವಿರಾಟ್ ಕೊಹ್ಲಿ ಅವರು ಕೂಡ ಆಡಿದಂತ 33 ಬಾಲ್ಗಳಲ್ಲಿ 62 ರನ್ ಗಳಿಸಿ ಸ್ಯಾಮ್ ಕರಾನ್ ಅವರಿಗೆ ಔಟಾದ್ರು. ಇನ್ನು RCB ಕಡೆ ಯಾರ ಕಡೆಯಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿರಲಿಲ್ಲ. ಆದರೆ ಲಾಸ್ಟ್ ಮೂಮೆಂಟ್ ನಲ್ಲಿ ಶೆಫರ್ಡ್ ಅವರು ಅದ್ಭುತವಾಗಿ ಕೂಡ ಫಿನಿಶ್ ಮಾಡಿದ್ರು. ಆಡಿದಂತ 14 ಬಾಲ್ಗಳಲ್ಲಿ 50 ಕೂಡ ಸಿಡಿಸಿದ್ರು ಶೆಫರ್ಡ್ ಅವರು. ಅದ್ಭುತವಾಗಿ ಕೂಡ ಆಡಿದ್ರು ಶೆಫರ್ಡ್ ಅವರು ಲಾಸ್ಟ್ ಮೂಮೆಂಟ್ ನಲ್ಲಿ. RCB 20 ಓವರ್ಗಳಲ್ಲಿ 213 ರನ್ ಕಲೆ ಹಾಕಿ 5 ವಿಕೆಟ್ ಕಳೆದುಕೊಂಡು CSK ಗೆ 214 ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ CSK ಅದ್ಭುತವಾಗಿ ಕೂಡ ಆಡಿತ್ತು. CSK ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಅಂತ ಹೇಳಿದ್ರೆ ಆಯುಷ್ ಮಾತ್ರೆ ಅವರು ಸೂಪರ್ ಆಗಿ ಆಡಿದ್ರು. ಆಡಿದಂತ 48 ಬಾಲ್ಗಳಲ್ಲಿ 94 ರನ್ ಸಿಡಿಸಿ ಲುಂಗಿ ಎಂಗಡಿ ಅವರಿಗೆ ಔಟ್ ಆದ್ರು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಆಯುಷ್ ಮಾತ್ರೆ ಅವರ ಕಡೆಯಿಂದ ಬಂತು. ಇನ್ನು ಶೇಖ್ ರಶೀದ್ ಅವರು ಆಡಿದಂತ 11 ಬಾಲ್ಗಳಲ್ಲಿ 14 ರನ್ ಗಳಿಸಿ ಕೃಣಾಲ್ ಪಾಂಡ್ಯ ಅವರಿಗೆ ಔಟ್ ಆದ್ರು. ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಶೇಖ್ ರಶೀದ್ ಹಾಗೂ ಸ್ಯಾಮ್ ಕರನ್ ಅವರಿಂದ ಬಂದಿರಲಿಲ್ಲ. ಇನ್ನು ಜಡೇಜಾ ಅವರು ಸೂಪರ್ ಆಗಿ ಆಡಿದ್ರು. ಆಡಿದಂತ 45 ಬಾಲ್ಗಳಲ್ಲಿ 77 ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. ಇನ್ನು ಡೇವಿಡ್ ಬ್ರೇವಿಸ್ ಅವರು ಕೂಡ ಆಡಿದಂತ ಒಂದು ಬಾಲ್ಗಳಲ್ಲಿ LBW ಕೂಡ ಆದ್ರು. ಇದು ಕ್ಲೀನ್ ಔಟ್ ಇರಲಿಲ್ಲ, ಆದ್ರೂ ಅಂಪೈರ್ ಔಟ್ ಕೊಟ್ರು. ಆದ್ರೆ ಡಿಸಿಷನ್ ಕೂಡ ಲೇಟ್ ಆಯ್ತು, ಇದರಿಂದ ಔಟ್ ಕೂಡ ಕೊಡಬೇಕಾಯ್ತು. ಇನ್ನು MS Dhoni ಅವರು ಆಡಿದಂತ 8 ಬಾಲ್ಗಳಲ್ಲಿ 12 ರನ್ ಗಳಿಸಿ ಯಶ್ ದಯಾಳ್ ಅವರಿಗೆ ಔಟ್ ಆದ್ರು. ಇನ್ನು ದುಬೆ ಅವರು ಲಾಸ್ಟ್ ಮೂಮೆಂಟ್ ನಲ್ಲಿ ಸೂಪರ್ ಆಗಿ ಆಡಿದ್ರು. ಆಡಿದಂತ 3 ಬಾಲ್ಗಳಲ್ಲಿ 8 ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. 1 6 ಕೂಡ ದುಬೆ ಅವರ ಬ್ಯಾಟಿಂಗ್ ನಿಂದ ಬಂತು. ಆದ್ರೂ ಕೂಡ CSK ಕೊನೆಯ ಓವರ್ ನಲ್ಲಿ 2 ರನ್ಗಳಿಂದ ಸೋಲ್ತು. ಡೇವಿಡ್ ಬ್ರೇವಿಸ್ ಅವರ LBW ಕಂಡು ಗೌತಮ್ ಗಂಭೀರ್ ಹಾಗೂ ಇರ್ಫಾನ್ ಪಠಾಣ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಮೊದಲನೇದಾಗಿ ಮಾತನಾಡಿದ ಗೌತಮ್ ಗಂಭೀರ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಇದು ಹೇಗೆ ಸಾಧ್ಯವಾಗಿತ್ತು? ಇಷ್ಟು ಈಸಿ ಡಿಸಿಷನ್ ಯಾರ್ ಬೇಕಾದ್ರೂ ಹೇಳ್ಬಹುದು ಔಟ್ ಇಲ್ಲ ಅಂತ. ಆದ್ರೆ ಇದು ಔಟ್ ಅಂತ ಹೇಗೆ ಅನ್ನಲು ಸಾಧ್ಯ? ನನಗೆ ನಂಬಲು ಅಸಾಧ್ಯ. ಅಂಪೈರ್ ನಿಂದ ಇದು ಬ್ಯಾಡ್ ಡಿಸಿಷನ್ ಅಂತ ಗೌತಮ್ ಗಂಭೀರ್ ಅವರು ಹೇಳಿದ್ದಾರೆ. ನಂತರ ಮಾತನಾಡಿದ ಇರ್ಫಾನ್ ಪಠಾಣ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಇದು ಅಂಪೈರ್ ನ ತಪ್ಪು, ನನ್ನಿಂದ ಇದು ನಂಬಲು ಅಸಾಧ್ಯ. ಇದು ಔಟ್ ಕೊಡಲು ಹೇಗೆ ಸಾಧ್ಯ? ಇದು ದೊಡ್ಡ ತಪ್ಪು ಅಂಪೈರ್ ಇಂದ ಅಂತ ಇರ್ಫಾನ್ ಪಠಾಣ್ ಅವರು ಹೇಳಿದ್ದಾರೆ. ಇರ್ಫಾನ್ ಪಠಾಣ್ ಹಾಗೂ ಗೌತಮ್ ಗಂಭೀರ್ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಇದು ಔಟ್ ಇಲ್ದಿದ್ರೆ CSK match ಗೆಲ್ತಿತ್ತಾ? ತಪ್ಪದೆ ಕಾಮೆಂಟ್ ನಲ್ಲಿ ತಿಳಿಸಿ.